ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕೇಶವ್ ಪ್ರಸಾದ್. ದೇಶದಲ್ಲಿ ಮತಗಳವು ಅಥವಾ ವೋಟ್ ಚೋರಿ ಪ್ರಕರಣದ ಬಗ್ಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸಾಕಷ್ಟು ರಾದ್ಧಾಂತವನ್ನು ಎಬ್ಬಿಸಿದ್ರು. ಸಾಕಷ್ಟು ಕಡೆಗಳಲ್ಲಿ ಅವರು ಭಾಷಣ ಮಾಡಿದ್ರು, ಕರ್ನಾಟಕದಲ್ಲೂ ಕೂಡ ಮಾಡಿದರು. ಆದರೆ ಕರ್ನಾಟಕ ಸರ್ಕಾರದ ಇಲಾಖೆಯ ವೆಬ್ಸೈಟ್ ಒಂದರಲ್ಲೇ ಪ್ರಕಟವಾದಂತಹ ಚುನಾವಣಾ ಆಯೋಗದ ಸಮೀಕ್ಷೆಯ ಪ್ರಕಾರ ಕರ್ನಾಟಕದಲ್ಲಿ 80ಕ್ಕೂ ಹೆಚ್ಚು ಪರ್ಸೆಂಟ್ ಮಂದಿ EVM ಅಥವಾ ಮತಯಂತ್ರದ ಬಗ್ಗೆ ಸಾಕಷ್ಟು ಒಳ್ಳೆಯ ಅಭಿಪ್ರಾಯವನ್ನು ಹೊಂದಿದ್ದಾರೆ. ಮತದಾನದ ಪ್ರಕ್ರಿಯೆಯಲ್ಲಿ EVM machine ಮೂಲಕ ಆಗುವಂತಹ ಮತದಾನದ ಪ್ರಕ್ರಿಯೆ ಬಗ್ಗೆ ಸಾಕಷ್ಟು ವಿಶ್ವಾಸಾರ್ಹತೆಯನ್ನು ಹೊಂದಿದ್ದಾರೆ ಎನ್ನುವಂತಹ ಇತ್ತೀಚಿನ ಸಮೀಕ್ಷೆ ಸಾಕಷ್ಟು ಸುದ್ದಿಯಲ್ಲಿದೆ. ಈ ಸಮೀಕ್ಷೆಯನ್ನ ಮತ್ತೊಂದು ಕಡೆ ಇದು ವಿವಾದ ಆಗ್ತಾ ಇದ್ದ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಅದನ್ನ ಅಲ್ಲಗಳೆದಿದ್ದಾರೆ. ಇದು ಹಾಗಾಗಿ ಸಾಕಷ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಈ ವಿವಾದ ಸುತ್ತು ಏನಾಗಿದೆ ಎಂಬುದನ್ನು ನೋಡಿದ್ರೆ, ದೇಶದಲ್ಲಿ ವೋಟ್ ಚೋರಿ ಅಥವಾ ಮತಗಳ್ಳತನ ಭಾರೀ ಪ್ರಮಾಣದಲ್ಲಿ ಆಗುತ್ತೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ಗಳು ವಿಶ್ವಾಸಾರ್ಹ ಆಗಿಲ್ಲ ಅಂತ ಪದೇ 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 ರಾಹುಲ್ ಗಾಂಧಿ ಅವರು ಆರೋಪಿಸ್ತಾ ಬಂದಿದ್ರು. ನಿಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರಿಗೆ ಈಗ ಈ ರಾಜ್ಯ ಸರ್ಕಾರವೇ ಖುದ್ದಾಗಿ ಪ್ರಕಟಿಸಿದಂತಹ ಈ ಸಮೀಕ್ಷೆಯೊಂದರಿಂದ ಒಂದು ರೀತಿಯಲ್ಲಿ ಮುಖಭಂಗ ಆದಂತಾಗಿದೆ. ಹಾಗಾದರೆ ಏನಿದು ವಿವಾದ ಅಂತ ನೋಡೋಣ. ನೋಡಿ, ಕರ್ನಾಟಕದ ಮುಖ್ಯ ಚುನಾವಣಾಧಿಕಾರಿಗಳು ಇತ್ತೀಚೆಗೆ ಜನರಲ್ಲಿ EVM ಯಂತ್ರಗಳ ಬಗ್ಗೆ ಜನಜಾಗೃತಿ ಇದೆಯೇ ಎಂಬುದಕ್ಕೆ ಪೂರಕವಾಗಿ ಅವರ ಒಂದು ವಿಶ್ವಾಸಾರ್ಹತೆಯನ್ನು ಪರಿಶೀಲಿಸಲಿಕ್ಕೆ, ಜನರಲ್ಲಿ EVM ಬಗ್ಗೆ ಯಾವ ಅಭಿಪ್ರಾಯ ಇದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಒಂದು ಸಮೀಕ್ಷೆಯನ್ನ ನಡೆಸಿದ್ರು. ಅದರ ವರದಿಯನ್ನ ಸ್ವತಃ ಕರ್ನಾಟಕ ಮಾನಿಟರಿಂಗ್ ಆ್ಯಂಡ್ ಇವ್ಯಾಲ್ಯೂಯೇಷನ್ ಅಥಾರಿಟಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿತ್ತು. ಇನ್ನೊಮ್ಮೆ ಹೇಳ್ತೀನಿ, ಕರ್ನಾಟಕ ಮಾನಿಟರಿಂಗ್ ಆ್ಯಂಡ್ ಇವ್ಯಾಲ್ಯೂಯೇಷನ್ ಅಥಾರಿಟಿಯ ವೆಬ್ಸೈಟ್ನಲ್ಲಿ ಈ ವರದಿಯನ್ನ, ಸಮೀಕ್ಷಾ ವರದಿಯನ್ನ ಪ್ರಕಟಿಸಲಾಗಿತ್ತು. ಈ KMEA ಪ್ರಾಧಿಕಾರವು ರಾಜ್ಯ ಸರ್ಕಾರದ ಯೋಜನೆ ಮತ್ತು ಅಂಕಿ ಅಂಶ ಇಲಾಖೆಗಳ ಅಧೀನದಲ್ಲಿ ಬರತಕ್ಕಂಥದ್ದು, ರಾಜ್ಯದ ಸ್ಟ್ಯಾಟಿಸ್ಟಿಕ್ಸ್ ಇಲಾಖೆಯ ಅಧೀನದಲ್ಲಿ ವ್ಯಾಪ್ತಿಗೆ ಬರತಕ್ಕಂಥದ್ದು. ಆದ್ದರಿಂದ ಈ ವರದಿ ಸಾಕಷ್ಟು ವೈರಲ್ ಆಗಿತ್ತು. ಇದರ ಬಗ್ಗೆ BJP ಪ್ರಸ್ತಾಪಿಸ್ತಾ ಇದ್ದಂತೆ ವಿವಾದ ರಾಜಕೀಯ ಸ್ವರೂಪವನ್ನು ಪಡೆಯಿತು. ತಕ್ಷಣ ಸರ್ಕಾರ ಏನ್ ಮಾಡ್ತು? KMEA ವೆಬ್ಸೈಟ್ನಿಂದ ಸಮೀಕ್ಷೆಯ ವರದಿಯನ್ನ ತೆಗೆದು ಹಾಕ್ತು. ಯಾಕೆ ಈ ರೀತಿ ಮಾಡ್ತು? ಹಾಗಾದ್ರೆ ಸಮೀಕ್ಷೆಯಲ್ಲಿ ಏನಿತ್ತು, ಇದು ಯಾವಾಗ ನಡೆದಿತ್ತು, ಎಲ್ಲ ವಿವರಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರದ Planning and Programming Monitoring and Statistics ಇಲಾಖೆಯ ವ್ಯಾಪ್ತಿಗೆ ಬರುವ KMEAU KMEU EAU ಚುನಾವಣಾ ಆಯೋಗದ ಪರವಾಗಿ ಸಮೀಕ್ಷೆ ನಡೆಸಿತ್ತು. ಈ ಸಮೀಕ್ಷೆಯಲ್ಲಿ ಬಹುತೇಕ ಜನರು EVM ಮೇಲೆ ನಮಗೆ ವಿಶ್ವಾಸ ಇದೆ ಅಂತ ಹೇಳಿದರು. ವಿಶ್ವಾಸ ಹೆಚ್ಚಳ ಕೂಡ ಆಗಿದೆ ಅಂತಾನು ಹೇಳಿತ್ತು. ಸೊ ಕರ್ನಾಟಕದ ನಾನಾ ಜಿಲ್ಲೆಗಳಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಮಂದಿಯನ್ನ ಈ ಸಮೀಕ್ಷೆಯಲ್ಲಿ ಸಂದರ್ಶಿಸಲಾಗಿತ್ತು. ಇದರಲ್ಲಿ ಬೆಂಗಳೂರು ಇದೆ, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ ನಗರಗಳ ವ್ಯಾಪ್ತಿಯಲ್ಲಿ ಈ ಸಮೀಕ್ಷೆಯನ್ನ ನಡೆಸಲಾಗಿತ್ತು. ಗ್ರಾಮೀಣ, ನಗರ, ಪಟ್ಟಣಗಳಲ್ಲಿ ಈ ಸಮೀಕ್ಷೆಯ ವ್ಯಾಪ್ತಿ ಇತ್ತು. ಸುಮಾರು 5,000ಕ್ಕೂ ಹೆಚ್ಚು ಜನ ಇದರಲ್ಲಿ ಪಾಲ್ಗೊಂಡಿದ್ದರು. ಸೊ ಒಂದು ಸ್ಟ್ಯಾಂಡರ್ಡ್ ಸಮೀಕ್ಷೆ ಯಾವ ರೀತಿಯಲ್ಲಿ ನಡೆಯುತ್ತೆ ಅದೇ ರೀತಿಯಲ್ಲಿ ನಡೆದಿತ್ತು. ನಿಮಗೆ ಗೊತ್ತಿದೆ, ಒಂದು ಅನ್ನ ಬೆಂದಿದೆಯೇ ಇಲ್ಲವೇ ಅನ್ನೋದಕ್ಕೆ ಒಂದು ಅಗುಳು ಸಾಕಾಗುತ್ತೆ. ಅದೇ ರೀತಿಯಲ್ಲಿ ಈ ಸಮೀಕ್ಷೆ ಕೂಡ. ಈ ಸಮೀಕ್ಷೆ ಪ್ರಕಾರ ಏನಾಗಿದೆ ಅಂದ್ರೆ, ಪ್ರತಿ 5 ಮತದಾರರಲ್ಲಿ 4 EVM ಯಂತ್ರಗಳ ಬಗ್ಗೆ ವಿಶ್ವಾಸ ಇದೆ ಅಂತ ಹೇಳಿರುವಂಥದ್ದು ಬಹಳ ವಿಶೇಷ ಅಂತ. ಅಂದ್ರೆ 83.61%ಗೂ ಹೆಚ್ಚು ಮಂದಿ EVM ಮತಯಂತ್ರಗಳ ಬಗ್ಗೆ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. 84.55% ಮಂದಿ 2024 ಲೋಕಸಭಾ ಚುನಾವಣೆಯ ಒಂದು ವಿಶ್ವಾಸಾರ್ಹತೆ ಮತ್ತು ಅದರ ನ್ಯಾಯಸಮ್ಮತದ ಬಗ್ಗೆ ಪರವಾಗಿ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ತುಂಬಾ ಚೆನ್ನಾಗಿ ನಡೆದಿದೆ ಅಂತ ಅದಕ್ಕೆ ಅಭಿಪ್ರಾಯವನ್ನ, ಬೆಂಬಲವನ್ನ ಕೊಟ್ಟಿರುವಂಥದ್ದು. ಸೊ ಹೀಗಾಗಿ ಕಾಂಗ್ರೆಸ್ ನಾಯಕರು ಮತಗಳು ಆರೋಪ ಮಾಡ್ತಾ ಇದ್ರು ಕೂಡ ರಾಜ್ಯದ ಮತದಾರರು EVM ಯಂತ್ರಗಳ ಬಗ್ಗೆ ಒಂದು ಪಾಸಿಟಿವ್ ಆದಂತಹ ಒಳನೋಟವನ್ನು ಹೊಂದಿದ್ದಾರೆ. ಈ ಕಾಂಗ್ರೆಸ್ ನಾಯಕರ ಆರೋಪ ಅದು ಮಿಥ್ಯೆ ಅಥವಾ ಸುಳ್ಳು ಎಂಬುದು ಇದರಲ್ಲಿ ಮನವರಿಕೆ ಆಗ್ಬೋದು. ಸೊ ಸುಮಾರು 83.61% ಜನರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ, ಈ ಸಮೀಕ್ಷೆ ಏನು ಹೇಳಿದೆ ಅನ್ನುವಂಥದ್ದು. 83.61% ಜನರು ಬಹಳ ಸ್ಪಷ್ಟವಾಗಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ಗಳು ನಿಖರ ಫಲಿತಾಂಶವನ್ನು ನೀಡುತ್ತವೆ ಎಂದು ವಿಶ್ವಾಸ ಪಡಿಸಿದ್ದಾರೆ. ಇದು ಬಹಳ ವಿಶೇಷ ಅಂತ. ಮುಖ್ಯವಾಗಿ ಕಲಬುರಗಿಯಲ್ಲಿ 83.61% ಜನರು ಬಹಳ ಸ್ಪಷ್ಟವಾಗಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ಗಳು ನಿಖರ ಫಲಿತಾಂಶವನ್ನು ನೀಡುತ್ತೆ ಅಂತ ಹೇಳಿರುವಂಥದ್ದು ಬಹಳ ವಿಶೇಷ. ಮುಖ್ಯವಾಗಿ ಕಲಬುರಗಿಯಲ್ಲಿ 94.48% ಮಂದಿ EVM ನಿಖರತೆ ಬಗ್ಗೆ ನಂಬಿಕೆಯನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಕಲಬುರಗಿಯು ನಿಮಗೆ ಗೊತ್ತಿದೆ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ತವರೂರು ಕೂಡ ಆಗಿದೆ. ಅಲ್ಲಿಯೇ ರಾಹುಲ್ ಗಾಂಧಿ ಅವರು ಕೂಡ ಮತಗಳು ಅಥವಾ ವೋಟ್ ಚೋರಿ ಆರೋಪವನ್ನು ಮಾಡಿರುವಂಥದ್ದು. ಸೊ ಹಾಗಾಗಿ ಇಲ್ಲೆಲ್ಲ ಕೂಡ ಜನ EVM ಮತಯಂತ್ರದ ಬಗ್ಗೆ ವಿಶ್ವಾಸವನ್ನ ವ್ಯಕ್ತಪಡಿಸಿರುವಂಥದ್ದು. ಸಮೀಕ್ಷೆಯ ಪ್ರಕಾರ 84.55% ಮಂದಿ ಭಾರತದಲ್ಲಿ ಮುಕ್ತ ಮತ್ತು ನ್ಯಾಯಸಮ್ಮತ ವಿಧಾನದಲ್ಲಿ ಚುನಾವಣೆಗಳು ನಡೀತಾ ಇದೆ ಅಂತ ಹೇಳಿದ್ದಾರೆ. ಇಲ್ಲೂ ಕಲಬುರಗಿಯಲ್ಲಿ 94.86% ಮಂದಿ ಇದನ್ನು ಒಪ್ಪಿದ್ದಾರೆ. ಮೈಸೂರು, ಬೆಳಗಾವಿಯಲ್ಲಿ ಕೂಡ ಈ ರೀತಿಯ ಒಂದು ಸಕಾರಾತ್ಮಕವಾಗಿ ಜನ ಸ್ಪಂದಿಸಿ ಸಮ್ಮತಿಸಿರುವಂಥದ್ದು.
EVMನಲ್ಲಿ ಇರುವ voter variable paper audit trail ಅಥವಾ VVPAT procedure ಬಗ್ಗೆ ಕೂಡ ಜನರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಏನಿದು VVPAT? ಮೊದಲು ಮತದಾರರು EVMನಲ್ಲಿ ತಮ್ಮ ಆಯ್ಕೆಯ ಬಟನ್ ಒತ್ತುತ್ತಾರೆ. ಬಳಿಕ VVPAT ಸಾಧನವು ಅಭ್ಯರ್ಥಿಯ ವಿವರಗಳನ್ನು ಒಳಗೊಂಡಿರುವಂತಹ ಕಾಗದದ ಸ್ಲಿಪ್ ಅನ್ನ 7 ಸೆಕೆಂಡ್ಗಳ ಕಾಲ ಪಾರದರ್ಶಕ ವಿಂಡೋದಲ್ಲಿ ಮತದಾರರಿಗೆ ತೋರಿಸುತ್ತೆ. ಮತದಾರರು ಈ ಸ್ಲಿಪ್ ನೋಡಿ ತಮ್ಮ ಮತವು ಸರಿಯಾದ ಅಭ್ಯರ್ಥಿಗೆ ಹೋಗಿದೆ ಅಂತ ಖಾತರಿಪಡಿಸಿಕೊಳ್ತಾರೆ. ಸೊ ಸಮೀಕ್ಷೆಯಲ್ಲಿ 85% ಮಂದಿ ಇದನ್ನು ಒಪ್ಪಿದ್ದಾರೆ. ಸೊ ಹೀಗೆ ಕಾಂಗ್ರೆಸ್ ಚುನಾವಣಾ ಪ್ರಕ್ರಿಯೆಯನ್ನ ಅಲ್ಲಗಳೆಯುವ EVM ಮತಯಂತ್ರಗಳ ವಿಶ್ವಾಸಾರ್ಹತೆಯನ್ನ ಪ್ರಶ್ನಿಸ್ತಾ ಇದ್ರೆ, ಮತ್ತೊಂದು ಕಡೆ ಮತದಾರರು ಮತ್ತು ಜನರು EVM ಮತ್ತು ಮತದಾನದ ಪ್ರಕ್ರಿಯೆಗಳನ್ನ ಬೆಂಬಲಿಸ್ತಾ ಇದ್ದಾರೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದು, ಸಮೀಕ್ಷೆಯು ರಾಜಕಾರಣದ ಅಭಿಪ್ರಾಯ ಸಂಗ್ರಹ ಅಲ್ಲ, ಆಡಳಿತಾತ್ಮಕ ಮೌಲ್ಯಮಾಪನವಾಗಿದೆ. ಇದನ್ನ ಭಾರತೀಯ ಚುನಾವಣಾ ಆಯೋಗವು 2025ರ ಮೇನಲ್ಲಿ ಮಾಡಿದೆ. ಇದರ ಉದ್ದೇಶ ಮತದಾರರ ಶೈಕ್ಷಣಿಕ ಜಾಗೃತಿ ಮೂಡಿಸುವುದಾಗಿತ್ತು. ಎರಡನೇದಾಗಿ 2025ರ ಮೇನಲ್ಲಿ ಸಮೀಕ್ಷೆ ನಡೆದಿದ್ರೆ ರಾಹುಲ್ ಗಾಂಧಿಯವರು ಮತಗಳವು ಆರೋಪವನ್ನ ವಿವಾದವನ್ನ ಪ್ರಸ್ತಾಪಿಸಿರುವಂಥದ್ದು 2025ರ ಆಗಸ್ಟ್ನಲ್ಲಾಗಿದೆ, ನಂತರ ಮಾಡಿದ್ದು. ಸೊ ಆ ಮತಗಳು ಆಪಾದನೆಗಿಂತ ಮುಂಚೆನೆ ಈ ಸಮೀಕ್ಷೆ ಆಗಿತ್ತು ಅಂತ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು. ಮೂರನೇದಾಗಿ ಸಮೀಕ್ಷೆಯಲ್ಲಿ ಕೇವಲ 5,100 ಜನರನ್ನು ಮಾತ್ರ ಸಂದರ್ಶಿಸಲಾಗಿದೆ. ರಾಜ್ಯದಲ್ಲಿ 5 ಕೋಟಿ 30 ಲಕ್ಷ ಮತದಾರರಿದ್ದಾರೆ. ಮತದಾರರ 0.01% ಅನ್ನು ಮಾತ್ರ ಈ ಸಮೀಕ್ಷೆ ಬಿಂಬಿಸ್ತಾ ಇದೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಾಲ್ಕನೇದಾಗಿ ಇನ್ನೊಂದು ಸಿದ್ದರಾಮಯ್ಯನವರು ಹೇಳಿರುವಂಥದ್ದು, ಗ್ರಾಮ ಎಂಬ NGOದ ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅವರು ಸಮೀಕ್ಷೆ ನಡೆಸಿದ್ದಾರೆ. 2024ರಲ್ಲಿ ಅವರು ಬರೆದಂತಹ ಒಂದು ಪುಸ್ತಕವೊಂದರಲ್ಲಿ ಮೋದಿ ಅವರನ್ನ ಪ್ರಶಂಸಿಸಿದ್ದಾರೆ. ಆದ್ದರಿಂದ ಈ ಸಮೀಕ್ಷೆಯಲ್ಲಿ ಒಂದು ಸ್ಥಾಪಿತ ಹಿತಾಸಕ್ತಿ ಕೆಲಸ ಮಾಡಿರಬಹುದು ಎಂಬ ಆರೋಪವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿರುವಂಥದ್ದು. ಎಕ್ಸ್ನಲ್ಲಿ ಅವರು ಈ ಕುರಿತಾದ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಅದೇ ಎಕ್ಸ್ನಲ್ಲಿ ಕೆಲವರು ಪ್ರಶ್ನೆ ಮಾಡಿದ್ದಾರೆ CM ಅವರನ್ನು, ಹಾಗಾದ್ರೆ ನೀವು ಯಾಕೆ ಈ ಸಮೀಕ್ಷಾ ವರದಿಯನ್ನ ಸರ್ಕಾರದ ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ಯಾಕೆ, ಹಾಗಿದ್ರೆ ಪ್ರಕಟಿಸಿದ ನಂತರ ಮತ್ತೆ ತಿರ್ಗಾ ವಿಡ್ರಾ ಮಾಡಿದ್ಯಾಕೆ ಇತ್ಯಾದಿ ಪ್ರಶ್ನೆಗಳನ್ನ ಜನ ಇವಾಗ ಕೇಳ್ತಾ ಇದ್ದಾರೆ. ಹಾಗಾಗಿ EVM ವಿರುದ್ಧದ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಮಾಡಿರುವಂತಹ ಆರೋಪಗಳಿಗೆ ವಿರುದ್ಧವಾಗಿ ಜನ EVM ಮಿಷನ್ಗಳನ್ನ ಸಪೋರ್ಟ್ ಮಾಡ್ತಾ ಇರುವಂಥದ್ದು, ಸಿಸ್ಟಮ್ ಸರಿ ಇದೆ, ನಿಖರವಾಗಿ ಚುನಾವಣಾ ಫಲಿತಾಂಶ ಬರ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳಿರುವಂಥದ್ದು ಬಹಳ ಇಲ್ಲಿ ಗಮನಾರ್ಹ ಅಂತ ಹೇಳ್ಬೋದು. ಈ ಸಮೀಕ್ಷೆ ಕೂಡ ಅದನ್ನೇ ತಿಳಿಸ್ತಾ ಇರುವಂಥದ್ದು. ಹಾಗಾಗಿ ಕಾಂಗ್ರೆಸ್ ತನ್ನ ಆತ್ಮಾವಲೋಕವನ್ನ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮ, ಸ್ವವಿಮರ್ಶನೆಯನ್ನ ರಾಹುಲ್ ಗಾಂಧಿ ಅವರು ಮಾಡುವಂಥದ್ದು ಬಹಳ ಉತ್ತಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಎಷ್ಟೇ ದೇಶಾದ್ಯಂತ ಈ ಮತಯಂತ್ರಗಳ ಬಗ್ಗೆ, EVM ಮಿಷನ್ಗಳ ಬಗ್ಗೆ ಆರೋಪವನ್ನು ಮಾಡ್ತಾ ಇದ್ರು, ಎಷ್ಟೋ ಕಡೆ ಕಾಂಗ್ರೆಸ್ ಕೂಡ ವಿನ್ ಆಗಿದೆ. ಇವನ್ ಕರ್ನಾಟಕದಲ್ಲೂ ಕೂಡ ರಾಜ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಆಯ್ಕೆಯಾಗಿ ಆಗ್ಲಿಕ್ಕೆ ಕಾರಣವಾದಂತಹ ಚುನಾವಣೆ ನಡೆದಿರುವಂಥದ್ದು ಕೂಡ EVM machine ಮೇಲೇನೆ.
ಕೇರಳದಲ್ಲಿ ಸ್ವತಃ ರಾಹುಲ್ ಗಾಂಧಿ ಅವರು ಗೆದ್ದಂತಹ ವಯನಾಡಿನಲ್ಲೂ EVM ಯಂತ್ರ ಬಳಕೆಯಾಗಿತ್ತು. ಹಾಗಿರುವಾಗ ಹಾಗಿದ್ರೆ ಅಲ್ಲಿ ಹಾಗಿದ್ರೆ ಏನಾದರೂ ಮತಗಳು ಆಗಿತ್ತೆ? ಕಾಂಗ್ರೆಸ್ ಎಲ್ಲೆಲ್ಲ ಗೆಲುವು ಸಾಧಿಸಿದೆ ಅಲ್ಲೆಲ್ಲ ಹಾಗಿದ್ರೆ ಮತಗಳು ಆಗಿತ್ತೆ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಉಂಟಾಗುತ್ತೆ. ಸೊ ಇತ್ತೀಚೆಗೆ ಉದಾಹರಣೆಗೆ ಕೇರಳದಲ್ಲೂ ಕೂಡ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ನೇತೃತ್ವದ UDF ಜಯಭೇರಿ ಬಾರಿಸಿದೆ. ಹಾಗಿದ್ರೆ ಅಲ್ಲಿ ಮತಗಳು ಆಗಿತ್ತೆ ಅನ್ನುವಂಥ ಒಂದು ಪ್ರಶ್ನೆ ಕೇಳ್ಬೋದಲ್ವೇ? ಹಾಗಾಗಿ ಯಾವುದೋ ಒಂದು ಆರೋಪವನ್ನು ಮಾಡುವಂಥದ್ದು ಸುಲಭ, ಆದರೆ ಅದನ್ನು ಜಸ್ಟಿಫೈ ಮಾಡಲಿಕ್ಕೆ ವಸ್ತುನಿಷ್ಠವಾದಂತಹ ಆಧಾರಗಳು, ಪುರಾವೆಗಳು ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.